ಇವತ್ತು ನಮ್ಮೂರಿಂದ ನಮ್ಮ ತೋಟಕ್ಕ ನಮ್ಮ ಫ್ರೆಂಡ್ಗಳು ಬಂದಿದ್ರು. ಏನಕ್ಕಪ್ಪ ಅಂತಂದ್ರೆ ಗೊಬ್ಬರ ಹಾಕಕ್ಕ. ಮೊನ್ನೆಲ್ಲ ಗಿಡ ಕಟ್ಟಿಂಗ್ ಮಾಡಿಸಿ ಸಾಲೆಲ್ಲ ಮಾಡಿಸಿದ್ವಿ. ಸಾಲೆಲ್ಲ ಮಾಡಿಸಿದ್ಮೇಲೆ ಗೊಬ್ಬರ ಹಾಕೋದು ತುಂಬ ಇಂಪಾರ್ಟೆಂಟು. ಏನಕ್ಕಪ್ಪ ಅಂತಂದ್ರೆ ಈ ಡಿ ಎ ಪಿಗಳು, ಕಾನ್ಗೆ, ಹೊಂಗೆ ಹಿಂಡಿಗಳು ಅವೆಲ್ಲನೂ ಸ್ವಲ್ಪ ದಿನ ಕೆಲಸ ಅಷ್ಟೇನೆ. ಕೊಟ್ಟಿಗೆ ಗೊಬ್ಬರ ಎಷ್ಟು ಗಿಡಕ್ಕೆ ಕೊಡ್ತೀವೋ ಅಷ್ಟು ಗಿಡ ತಾಕತ್ತಾಗಿ ಬೆಳೀತದೆ. ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗ್ತೈತೆ. ರೋಗಗಳು ಬರೋದು ಕೂಡ ಸ್ವಲ್ಪ ಅವಾಯ್ಡ್ ಆಗ್ತದೆ ಕೊಟ್ಟಿಗೆ ಕೊಟ್ಟಿಗೆ ಗೊಬ್ಬರ ಕೊಟ್ಟರೆ, ಯಾಕಂದ್ರೆ ನ್ಯಾಚುರಲ್ ಆಗಿರೋದ್ರಿಂದ. ಹಂಗಾಗಿ ಕೊಟ್ಟಿಗೆ ಗೊಬ್ಬರ ದಯವಿಟ್ಟು ಎಲ್ಲರೂ ಹೂ ಗಿಡಗಳಿಗೆ ತಪ್ಪದೆ ಕೊಡಿ. ಮತ್ತೆ ಇವ್ರು ಬಂದ್ಬಿಟ್ಟು ನಮ್ಮ ಫ್ರೆಂಡ್ಗಳು ತೋಟದ ಕೆಲಸ ಏನೇ ಇರಲಿ ಎಲ್ಲ ಕೆಲಸನೂ ಮಾಡ್ತಾರೆ. ನಿಮಗೇನಾದ್ರು ನಿಮ್ಮ ತೋಟದಲ್ಲಿ ಕೆಲಸ ಇತ್ತಂದ್ರೆ ದಯವಿಟ್ಟು ಹೊಸಕೋಟೆ, ಮಾಲೂರು, ಕೋಲಾರ ಸೆಂಟ್ರಲ್ಲಿ ಯಾರ್ಯಾರು ಇದ್ದೀರೋ, ಯಾರಿಗಾದ್ರೂ ಕೆಲ್ಸಕ್ಕೆ ಬೇಕಂತಂದ್ರೆ ದಯವಿಟ್ಟು ಈ ನಂಬರ್ಗೆ ಫೋನ್ ಮಾಡ್ಬೋದು. ಗೊಬ್ಬರ ಹಾಕೋದಿರ್ಬೋದು, ಗಿಡ ಕಟಿಂಗ್ ಮಾಡೋದಿರ್ಬೋದು, ಸಾಲ್ ಮಾಡೋದಿರ್ಬೋದು, ಏನೇ ಕೆಲಸ ಆಗಿರಲಿ ತೋಟದ ಕೆಲಸ ಮಾಡ್ಕೊಡ್ತಾರೆ. ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಯಾವುದೇ ಕಾರಣಕ್ಕೂ ಪೇಯ್ಡ್ ಪ್ರಮೋಷನ್ ಆಗಿರೋದಿಲ್ಲ, ನನ್ನ ಒಂದು ಸ್ವ ಇಚ್ಛೆಯಿಂದ ನಾನು ಹೇಳ್ತಾ ಇರೋದಷ್ಟೇ. ಇವರು ಪಾಪ ಹಾಕೋದು ಲೇಟ್ ಆಗ್ಬಿಡ್ತು. ಏನಕ್ಕಪ್ಪ ಅಂತಂದರೆ ಗೊಬ್ಬರನ ಇದು ಜೆ ಸಿ ಬಿ ತಂದು ಹಾಕಿದ್ರಿಂದ ಕಲ್ಲು ಮಣ್ಣೆಲ್ಲ ಮಿಕ್ಸ್ ಆಗಿ ಲೇಟ್ ಆಗ್ಬಿಡ್ತು ಪಾಪ ಅವ್ರು ಹಾಕೋದು. ಹಂಗಾಗಿ ಸಾಯಂಕಾಲ ಬಜ್ಜಿಗಳು, ಟೀ ಕಾಫಿ ಎಲ್ಲ ತೊಗೊಂಡೋಗಿ ಕೊಟ್ಟೆ. ಸಂಜೆ ಏಳು ಗಂಟೆ ಆಗೋಯ್ತು ಹಾಕೋದು. ನೋಡಿ, ಸ ಗಾಡೀಲಿ ಸಾಂಗ್ಸ್ ಹಾಕ್ಕೊಂಡು ನಾನು ಸ್ವಲ್ಪ ಹೊತ್ತು ಅವ್ರಿಗೆ ಹೆಲ್ಪ್ ಮಾಡ್ಕೊಂಡು ಅವ್ರ ಜೊತೆ ಇದ್ದೆ. ನೋಡಿ, ಕೊನೆಗೆ ಈಗ ಆಯ್ತು ಕೆಲಸ ಮುಗ್ದಿದ್ದು. ಅಂದಂಗೆ ಇನ್ನೂ ಯಾರು ನಮ್ಮ ಅಕೌಂಟ್ನ ಫಾಲೋ ಮಾಡ್ತಾ ಇಲ್ವೋ, ದಯವಿಟ್ಟು ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಪ್ಪ.